Hi friends, welcome to kisha channel. ಇವತ್ತೇನಪ್ಪ ಅಂದರೆ ಹೋಟೆಲ್ ಸ್ಟೈಲ್ ಪಲಾವ್ ಅಥವಾ ಬಾತ್, ವೆಜಿಟೇಬಲ್ ಬಾತ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಸಿಂಪಲ್ಲಾಗಿರುತ್ತೆ, ಪಕ್ಕಾ ಹೋಟೆಲ್ ಸ್ಟೈಲ್, ಇಲ್ಲ ಮದುವೆ ಮನೇಲಿ ಮಾಡ್ತಾರಲ್ಲ ಅದೇ ಥರ ಇರುತ್ತೆ. ಮೊದಲಿಗೆ ಮಸಾಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀವಿ, ಅರ್ಧ ಹಿಡಿ ಪುದೀನ ಸೊಪ್ಪು, ಒಂದು 3 ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಖಾರಕ್ಕೆ ಎಷ್ಟು ಬೇಕಷ್ಟು, 1 ಇಂಚು ಬೆಳ್ಳುಳ್ಳಿ, ಒಂದು ಸಣ್ಣ ಗೆಡ್ಡೆ ಈರುಳ್ಳಿ ನೋಡಿ ಇಷ್ಟೇ ಸಾಕು, ಒಂದು ಸಣ್ಣ ಟೊಮೊಟೊ ಹಾಕೋತಾ ಇದ್ದೀನಿ, ಚಕ್ಕೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕೊಳ್ಳೋಣ ನೋಡಿ, ಒಂದು 4 ಲವಂಗ. ಇಷ್ಟನ್ನು ನೈಸಾಗಿ ರುಬ್ಕೊಂಡು ಬರೋಣ ಬನ್ನಿ. ಒಂದು 1/4 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ಳಿ, 1/4 ಟೇಬಲ್ ಸ್ಪೂನ್ ಅರಿಶಿಣ ಪುಡಿ, ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ ಖಾರದ ಪುಡಿನ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸ್ಪೈಸಸ್ ಬಂದು ಎಲೆ ತೊಗೊಂಡಿದ್ದೀವಿ, ಪಲಾವ್ ಎಲೆ, 2 ಸ್ಟಾರು ಮೊಗ್ಗು, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಕಸೂರಿ ಮೆಥಿ ತೊಗೊಂಡಿದ್ದೀವಿ. ಕ್ಯಾರೆಟ್ ತೊಗೊಂಡಿದ್ದೀವಿ ನೋಡಿ, ಈ ಥರ ಕಟ್ ಮಾಡ್ಕೊಳ್ಳಿ ಕ್ಯಾರೆಟ್ನ, ಉದ್ದುದ್ದಾಗಿದ್ರೆ ಚೆನ್ನಾಗಿರುತ್ತೆ. ಹಾಗೆ ನವಿಲು ಕೋಸು ಕೂಡ ತೊಗೊಂಡಿದ್ದೀವಿ, ಸೇಮ್ ಅದನ್ನು ಈ ಥರ ಉದ್ದುದ್ದ ಕಟ್ ಮಾಡ್ಕೊಳ್ಳಿ. ಬೀನಿಸ್ ತೊಗೊಂಡಿದ್ದೀವಿ, ಸ್ವಲ್ಪ ಪುದೀನ ತಗೊಳ್ಳಿ, ಒಂದು ದೊಡ್ಡ ಸೈಜ್ ಈರುಳ್ಳಿ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣದಾಗಿ ಹಚ್ಕೊಂಡಿರೋದು, ಮತ್ತು ಒಂದು ಟೊಮೊಟೊ ಉದ್ದುದ್ದಾಗಿ ಹಚ್ಕೊಂಡಿದ್ದೀವಿ ನೋಡಿ, ಈ ಥರ ಉದ್ದುದ್ದಾಗಿ ಹಚ್ಕೊಳ್ಳಿ ಟೊಮೊಟೊ. ಮತ್ತು ಓವರ್ ನೈಟ್ ನೆನೆಸಿರುವಂತಹ ಬಟಾಣಿ, ನೀವು ಬೇಕಾದರೆ ಹಸಿ ಬಟಾಣಿ ಕೂಡ ಹಾಕೋಬೋದು, ನಮ್ಮ ಹತ್ರ ಹಸಿ ಬಟಾಣಿ ಸಿಕ್ಕಿಲ್ಲ, ಸೊ ಓವರ್ ನೈಟ್ ನೆನೆಸ್ಕೊಂಡಿರುವಂಥ ಬಟಾಣಿ ಹಾಕ್ಕೊಂಡಿದ್ದೀವಿ. ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ. ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಪ್ರೆಷರ್ ಕುಕ್ಕರು. ನೀವು ಬೇಕಾದರೆ ಪಾತ್ರೆಯಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಜಾಸ್ತಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸಾಕು. ನಾನು ಎಣ್ಣೆ ಹಾಕಿದ್ದೀನಿ, ನೀವು ಬೇಕಾದರೆ ತುಪ್ಪ, ಬೆಣ್ಣೆ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಹಾಗೆ ನಾವು ತೊಗೊಂಡಿರುವಂಥ ಸ್ಪೈಸಸ್ ಹಾಕೊಳ್ಳೋಣ. ಇದೊಂದು 30 ಸೆಕೆಂಡ್ ಫ್ರೈ ಮಾಡಿ. ಹಾಗೆ ಇವಾಗ ನಾವು ತೊಗೊಂಡಿರುವಂತಹ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದೀವಿ ನೋಡಿ. ಈ ಟೈಮ್ನಲ್ಲಿ ನೀವು ಬಟಾಣಿ ಹಾಕ್ಕೊಳ್ಳಿ. ನಾನು ಬಟಾಣಿ ಹಾಕ್ಕೊಂಡಿರೋ ವಿಡಿಯೋ ಸ್ಕಿಪ್ ಆಗಿದೆ. ಸೊ ಬಟಾಣಿ ಹಾಕ್ಕೊಂಡು ಒಂದು ನಿಮಿಷ ಫ್ರೈ ಮಾಡಿ. ಇವಾಗ ಸ್ವಲ್ಪ ಸೊಪ್ಪು ಹಾಕೊಳ್ಳೋಣ. ಸೊಪ್ಪು ಈ ಟೈಮಲ್ಲಿ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ, ರುಚಿ ಚೆನ್ನಾಗಿರುತ್ತೆ. ಇವಾಗ ನಾವು ತಗೊಂಡಿರುವಂತಹ ಅಷ್ಟು ತರಕಾರಿನೂ ಹಾಕೊಳ್ಳೋಣ. ನವಿಲು ಕೋಸ್, ಕ್ಯಾರೆಟ್, ಬೀಟ್ರೋಟ್, ಬೀನಿಸು. ಇವಾಗ ಈ ತರಕಾರಿ ಬೇಯಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳೋಣ. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿ ಒಂದು 3-4 ನಿಮಿಷ ತರಕಾರಿನ ಎಣ್ಣೆಲೆ ಬೇಯಿಸಿ. ನಾವು ಆಲ್ರೆಡಿ ಮಿಕ್ಸ್ ಮಾಡ್ಕೊಂಡಿರುವಂಥದ್ದು ಹಾಕೊಳ್ಳೋಣ. ಒಂದ್ಸಲ ಮಿಕ್ಸ್ ಮಾಡಿ ಇರುವಂತಹ ಮಸಾಲೆ ಹಾಕೊಳ್ಳೋಣ. ಸ್ಟಾರ್ಟ್ ಮಾಡಿದ್ದ. ಈ ಮಸಾಲಾನೇ ಒಂದು ನಿಮಿಷ ಹುರಿರಿ. ಈ ತರಕಾರಿ ಜೊತೆ ಎಲ್ಲ ಮಿಕ್ಸ್ ಆಗಲಿ ಮಸಾಲೆ.
ಹಾಕ್ಕೊಂಡಿದ್ದೀನಿ, ಬೇಗ ಆಗುತ್ತೆ ಅಂತ.
ನಾನು 2 ಲೋಟ ರೇಷನ್ ಅಕ್ಕಿ ತೊಗೋತಾ ಇದ್ದೀನಿ.
ಸೊ 4 ಲೋಟ ನೀರನ್ನು,
ಸೊ ಹಾಗಾಗಿ 4 ಲೋಟ ನೀರು ತೊಗೋತಾ ಇದ್ದೀನಿ. ನೀರನ್ನ ಸ್ವಲ್ಪ ಕಾಯಿಸಿದ್ದೀನಿ. ಕಾಯಿಸೋದ್ರಿಂದ ಬೇಗ ಅಡುಗೆ ಆಗುತ್ತೆ ಅಂತ ಅಷ್ಟೇ.
ಒಂದು ಅರ್ಧ ಲೋಟ ನೀರನ್ನ ಮಿಕ್ಸಿಗೆ ಹಾಕ್ಕೊಂಡು ಮಿಕ್ಸಿಲಿ ಉಳಿದಿರುವಂಥದ್ದೆಲ್ಲ ಹಾಕ್ಕೊಳ್ಳಿ.
ನೀವು ಬೇಕಾದ್ರೆ ತಣ್ಣೀರು ಕೂಡ ಹಾಕೋಬೋದು. ಇವಾಗ ಒಂದು ಅರ್ಧ ಲೋಟ ನೀರನ್ನ ನಾವು ರುಬ್ಕೊಂಡಿರುವಂತಹ ಜಾರ್ಗೆ ಹಾಕಿ ಆ ಜಾರಲ್ಲಿರೋ ಮಸಾಲೆ ಎಲ್ಲ ಹಾಕ್ಕೊಳ್ಳಿ. ಉಳಿದಂತಹ 3 ಲೋಟ ನೀರನ್ನು ಹಾಕಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಲ್ರೆಡಿ ನಾವು ಉಪ್ಪು ಹಾಕ್ಕೊಂಡಿರ್ತೀವಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ನಾವು ಆಲ್ರೆಡಿ ತೊಗೊಂಡಿರುವಂಥ ಟೊಮೊಟೊ ಹಾಕ್ಕೊಳ್ಳೋಣ. ಈ ಥರ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ ಟೊಮೊಟೊ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಟೊಮೊಟೊ ಹಾಕ್ಕೊಳ್ಳಿ. ಮೊದಲೇ ಹಾಕೊಬಿಟ್ರೆ ಟೊಮೊಟೊ ಎಲ್ಲ ಫುಲ್ ಕಲಸೋಗ್ಬಿಡುತ್ತೆ. ನೀವು ಯಾವ ಅಕ್ಕಿ ಬೇಕಾದರೂ ಬಳಸ್ಕೋಬೋದು. ಇದನ್ನ ಒಂದು 2 ಸಲ ವಾಶ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ.
ಇವಾಗ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ಕೊಳ್ಳೋಣ. ನೀವು ಬೇಕಾದರೆ ಮೊಸರು ಕೂಡ ಹಾಕ್ಕೋಬೋದು. ಫ್ರೈ ಮಾಡ್ತೀವಲ್ಲ ಆ ಟೈಮಲ್ಲಿ ಮೊಸರು ಹಾಕ್ಕೊಳ್ಳಿ. ನಾನು ಮೊಸರು ಹಾಕಿಲ್ಲ, ಸೊ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ ಒಂದು ಅರ್ಧ ಹೋಳು. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಖಾರ ಏನಾದರೂ ಬೇಕಾದರೆ ಹಾಕ್ಕೊಳ್ಳಿ.
ಇವಾಗ ಮುಚ್ಚಳ ಮುಚ್ಚಿ 2 ವಿಸಿಲ್ ಬರ್ಸ್ಕೊಳ್ಳಿ. 2 ವಿಸಿಲ್ ಸಾಕು.
ಕಂಪ್ಲೀಟಾಗಿ ಏರೋದ್ಮೇಲೆ ತೆಗೀರಿ, ನೀವೇ ಏರೋಗಿಸ್ಬಿಡಿ. ಕಂಪ್ಲೀಟಾಗಿ ಏರೋಗಲಿ, ತಣ್ಣಗಾಗಲಿ. ನೋಡ್ತಿರ್ಬೋದು ಯಾವ ರೀತಿ ಬಂದಿದೆ ನಾವು ಮಾಡಿರೋ ಪಲಾವ್ ಅಂತ. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿ ಅಡಿಯಿಂದ. ಪಕ್ಕ ಹೋಟೆಲ್ ಸ್ಟೈಲ್ ಪಲಾವ್ ಥರನೇ ಇರುತ್ತೆ. ತರಕಾರಿ ಎಲ್ಲ ಮೇಲ್ಮೇಲೆ ಇರುತ್ತೆ, ಸೊ ಹಾಗಾಗಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಈಕ್ವಲ್ ಆಗುತ್ತೆ. ನೋಡಿ ಯಾವ ಥರ ಬಂದಿದೆ ನಾವು ಮಾಡಿರೋ ಪಲಾವ್ ಅಂತ. ಪಕ್ಕ ಹೋಟೆಲ್ ಸ್ಟೈಲ್ ಪಲಾವು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಇಲ್ಲ ಮೊಸರು ಬಜ್ಜಿ ಯಾವುದಾದ್ರೂ ಬೇಕಾದರೂ ತೊಗೋಬೋದು. ನಾವು ಎರಡನ್ನೂ ತೊಗೊಂಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಈ ಥರ ಪಲಾವ್ ಮತ್ತೆ ಮತ್ತೆ ಮಾಡ್ತೀರಾ ನೀವೇ. Thank you for watching.